ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಲ್ಲರಿಗೂ ಸಹ ದೇವರು ನಮ್ಮ ಮನೇಲಿ ವಾಸ ಮಾಡ್ತಾ ಇದ್ದಾರೆ, ದೈವ ಶಕ್ತಿ ನಮ್ಮ ಮನೇಲಿ ಇದೆ ಅಂತ ತಿಳ್ಕೊಳ್ಳೋಕು ಅಥವಾ ಇದೆ ಅಂತ ಹೇಳ್ಕೊಳ್ಳೋಕು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಹೇಗೆ ಅದನ್ನ ಇದೆ ಅಂತ ನಾವು ತಿಳ್ಕೊಳ್ಬಹುದು ಅಥವಾ ಯಾವ ರೀತಿ ಒಂದು ಶಕ್ತಿ ನಮ್ಮ ಮನೇಲಿ ಇದೆ ಅಂತ ತಿಳ್ಕೊಳ್ಬೇಕು ಅಂತ ತುಂಬಾ ಜನ ಅನ್ಕೊಳ್ತಾ ಇರ್ತಾರೆ. ದೈವ ಶಕ್ತಿ ಇದೆಯಾ ಅಥವಾ ದೆವ್ವದ ಶಕ್ತಿ ಇದೆಯಾ ಅಂತಂದ್ರೆ ನಕಾರಾತ್ಮಕವಾದ ಶಕ್ತಿ ಇದೆಯಾ, ದರಿದ್ರ ದೇವತೆ ಮನೆಯಲ್ಲಿ ನೆಲೆಸಿದಾರ ಅಥವಾ ಮಹಾಲಕ್ಷ್ಮಿ ಮನೆಯಲ್ಲಿ ಇದಾರ ಅಂತ ತಿಳ್ಕೊಳ್ಳೋ ಒಂದು ಯೋಚನೆ ಮಾಡ್ತಾ ಇರ್ತಾರೆ. ಇಂಥದ್ದೆಲ್ಲಕ್ಕೂ ಸಹ ಕೆಲವೊಂದು ಸೂಚನೆಗಳು ಮನೆಯಲ್ಲಿ ಕಾಣಿಸ್ತಾ ಇರುತ್ತೆ. ಅಂದ್ರೆ ದೈವ ಶಕ್ತಿ ಮನೆ ಇದೆ ಅಂತ ನಾವು ತಿಳ್ಕೊಳ್ಬೇಕು. ಹಾಗೆ ಮನೆಯಲ್ಲಿ ಆಗ್ತಕ್ಕಂತಹ ಅನರ್ಥಗಳಿಗೆ ಕಾರಣ ಏನು, ಸಮಸ್ಯೆಗಳಾಗ್ಲಿ ಅಥವಾ ಮನೆಯಲ್ಲಿ ಆಗ್ತಕ್ಕಂಥ ಜಗಳಗಳು, ತೊಂದರೆಗಳು, ಬೇಡವಾದ ಏನೋ ಒಂದು ಕೆಟ್ಟದ್ ನಡೀತಾ ಇದೆ ಅಂತಂದ್ರೆ ಅದಕ್ಕೆ ಕಾರಣ ಏನು ಅಂತ ತಿಳ್ಕೊಳ್ಳೇಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಕೆಲವೊಂದು ಸೂಚನೆಗಳು ಕಾಣಿಸ್ಕೊಳ್ತಾ ಇರುತ್ತೆ. ಅಂದ್ರೆ ದೇವರಿದ್ದಾರೆ ಅಂತ ಅನ್ನೋದಕ್ಕೂ ಸೂಚನೆ ಕಾಣಿಸುತ್ತೆ, ಬೇಡವಾದ ಒಂದು ಎನರ್ಜಿ ಇದೆ ಅಂತಂದ್ರೂ ಸೂಚನೆಗಳು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ದೈವ ಶಕ್ತಿ ಮನೆ ಇದೆ ಅಂತ ಅನ್ನೋದಾದ್ರೆ ಯಾವ ರೀತಿ ಇರುತ್ತೆ ಆ ಮನೆಯಲ್ಲಿ, ಹಾಗೆ ಒಳ್ಳೇದ್ ಆಗುತ್ತೆ ಅನ್ನೋದಾದ್ರೆ ಯಾವ ರೀತಿ ಸೂಚನೆಗಳು ಕಾಣಿಸ್ಕೊಳ್ಳುತ್ತೆ, ಆ ಮನೆಯಲ್ಲಿ ನಕಾರಾತ್ಮಕವಾದ ಶಕ್ತಿ, ದರಿದ್ರ ದೇವತೆ ಇದೆ ಅಂತಂದ್ರು ಕೆಲವೊಂದು ಸೂಚನೆಗಳು ಕಾಣಿಸುತ್ತೆ. ಇದೇ ನಮ್ಮ ಜೀವನವನ್ನ ನಿರ್ಧಾರ ಮಾಡ್ತಾ ಇರುತ್ತೆ. ನಾವು ಮಾಡ್ತಕ್ಕಂಥ ಕೆಲಸಗಳಿಂದ ಗೊತ್ತಿಲ್ಲದೆ ಎಷ್ಟೋ ತಪ್ಪುಗಳು ಮಾಡ್ತಾ ಇರ್ತೀವಿ. ತಪ್ಪುಗಳು ಮಾಡೋದ್ರಿಂದ ನಾವು ಅಲಕ್ಷ್ಮಿಯನ್ನ ಅಂದ್ರೆ ಜ್ಯೇಷ್ಠಾಲಕ್ಷ್ಮಿಯನ್ನ ಅಂದ್ರೆ ದರಿದ್ರ ಲಕ್ಷ್ಮಿಯನ್ನ ಮನೆಯಲ್ಲಿ ತಂದು ಕೂರಿಸ್ಕೊಳ್ಬೋದು. ಇಲ್ಲ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಅದನ್ನ ದೂರ ಮಾಡ್ಕೊಂಡು ಮಹಾಲಕ್ಷ್ಮಿನ ಮನೆಯಲ್ಲಿ ಸ್ಥಾಪಿಸ್ಕೊಳ್ಬಹುದು. ಅಂದ್ರೆ ಮುಖ್ಯವಾಗಿ ಈಗ ನಾವು ಮಾತಾಡ್ತಕ್ಕಂಥದ್ದು ದೇವರು ಇದಾರೆ, ನಮ್ಮ ಮನೇಲಿ ದೈವ ಶಕ್ತಿ ಇದೆ, ದೈವ ಬಲ ನಮ್ಮ ಜೊತೆ ಇದೆ ಅಂತ ತಿಳ್ಕೊಳ್ಳೋದಾದ್ರೆ ಮನೆಯಲ್ಲಿ ಸುಗಂಧ ಭರಿತವಾದ ಪರಿಮಳ ಬರ್ತಾ ಇರುತ್ತೆ. ಆಡ್ತಕ್ಕಂಥ ಮಾತುಗಳು ಸ್ಪಷ್ಟವಾಗಿ, ಶುದ್ಧವಾಗಿ, ಸಕಾರಾತ್ಮಕವಾಗಿ ಇರುತ್ತೆ. ಎಲ್ಲರಲ್ಲೂ ಸಾಮರಸ್ಯ ಇರುತ್ತೆ. ಎಲ್ಲರೂ ಶಾಂತವಾಗಿ ನಗ್ನಗ್ತಾ ಇರ್ತಾರೆ. ಕುಟುಂಬದಲ್ಲಿ ಒಗ್ಗಟ್ಟು ಇರುತ್ತೆ. ಆ ಮನೆಯಲ್ಲಿ ದೈವ ಬಲ ಅನ್ನೋದು ಜಾಸ್ತಿ ಇರುತ್ತೆ ಅನ್ನೋದಾದ್ರೆ ಅತಿಥಿಗಳ ಸತ್ಕಾರವನ್ನ ಮಾಡ್ತಾ ಇರ್ತಾರೆ. ಯಾರನ್ನು ಬರಿಗೈಯಲ್ಲಿ ಕಳಿಸೋದಿಲ್ಲ, ಮತ್ತೆ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋದಿಲ್ಲ. ಹಾಗೆ ಹೊಂದಾಣಿಕೆ ಅನ್ನೋದಿರುತ್ತೆ, ಗೌರವ ಇರುತ್ತೆ, ಪ್ರೀತಿ ಇರುತ್ತೆ, ಬಾಂಧವ್ಯ ಅನ್ನೋದು ತುಂಬಾ ಪ್ರೀತಿ ಅನ್ನೋದು ಒಳಗಡೆ ಇರ್ತಕ್ಕಂಥದ್ದು, ಬಾಂಧವ್ಯ ಜಾಸ್ತಿ ಆಗಿರ್ತಕ್ಕಂಥದ್ದು. ಮನೆಯಲ್ಲಿ ಏನೇ ಮಾಡಿದ್ರು ಸಹ ಅದು ಒಳ್ಳೆ ರೀತಿನಲ್ಲಿ ಇರ್ತಕ್ಕಂಥದ್ದು. ಅಡಿಗೆ ಮಾಡಿದ್ರು ಅದು ರುಚಿಕರವಾಗಿರ್ತಕ್ಕಂಥದ್ದು, ಪೂಜೆ ಮಾಡಿದ್ರು ಆ ಪರಿಮಳ ಇರ್ಬೋದು, ಸುಗಂಧ ಇರೋದು, ಮನೇಲೆಲ್ಲ ಹಾಡ್ತಕ್ಕಂಥದ್ದು, ಒಂದು ರೀತಿಯ ಸಮಾಧಾನ ಇರ್ತಕ್ಕಂಥದ್ದು. ಇನ್ನು ಒಳ್ಳೇದ್ ಆಗುತ್ತೆ ಅನ್ನೋದು ಸೂಚನೆಗಳು ಕಾಣಿಸುತ್ತೆ ಮನೆಯಲ್ಲಿ ಅನ್ನೋದಾದ್ರೆ, ಏನೆಲ್ಲ ಆ ಸೂಚನೆಗಳು ಅನ್ನೋದಾದ್ರೆ, ಕನಸಿನಲ್ಲಿ ನಿಧಿ ಕಾಣಿಸ್ಕೊಳ್ತಕ್ಕಂಥದ್ದು, ಮಳೆ ಬೀಳ್ತಕ್ಕಂಥದ್ದು ಮೇಲೆ, ಹಾಗೆ ಹಚ್ಚ ಹಸಿರಾಗಿರ್ತಕ್ಕಂಥ ಗಿಡಗಳು ಕಾಣಿಸ್ಕೊಳ್ತಕ್ಕಂಥದ್ದು, ಮರ ಗಿಡಗಳು ಮತ್ತು ಹಣ್ಣುಗಳು ಕಾಣಿಸ್ಕೊಳ್ತಕ್ಕಂಥದ್ದು. ಹಾಗೆ ದೇವರು ಸಹ ಕಾಣಿಸ್ಕೊಳ್ತಕ್ಕಂಥದ್ದು. ಇದು ಒಳ್ಳೆ ಸೂಚನೆಗಳು. ಅಂದ್ರೆ ಮುಂಬರುವಂತಹ ದಿನಗಳು ಅಥವಾ ನಿಮ್ಮಲ್ಲಿ ಒಳ್ಳೇದಾಗುತ್ತೆ ಅನ್ನೋದಕ್ಕೆಲ್ಲ ಇದು ಸೂಚನೆಗಳು. ಮಾಡ್ತಕ್ಕಂಥ ಪೂಜೆ ಫಲಿಸ್ತಾ ಇದೆ ಅಂತ ಹೇಳೋದಕ್ಕೆ ಅಥವಾ ದೇವರು ಅವರ ಜೊತೆ ಇದ್ದಾರೆ ಅನ್ನೋದಕ್ಕೆ ಇದು ಸೂಚನೆ ಆಗಿರುತ್ತೆ. ಇನ್ನು ಹಣಕಾಸಿನ ವ್ಯವಸ್ಥೆ, ವ್ಯಾಪಾರ ಅಭಿವೃದ್ಧಿ ಅಥವಾ ಒಂದು ಉದ್ಯೋಗದಲ್ಲಿ ಅಭಿವೃದ್ಧಿ ಅಥವಾ ಹಣ ಅನ್ನೋದು ಹರಿದು ಬರುತ್ತೆ ಅನ್ನೋದಕ್ಕೆ ಅದಕ್ಕೆ ಒಂದು ಸೂಚನೆ ಅನ್ನೋದಾದ್ರೆ, ಮನೆ ಮುಂದೆ ಇರ್ತಕ್ಕಂಥ ತುಳಸಿ ಗಿಡ ತುಂಬಾ ಚೆನ್ನಾಗಿ ಬೆಳೀತಕ್ಕಂಥದ್ದು, ಹಾಕಿರ್ತಕ್ಕಂಥ ಮನಿ ಪ್ಲಾಂಟ್ ಇರ್ಬೋದು, ಬಾಳೆ ಗಿಡ ಇರ್ಬೋದು, ಅಥವಾ ಯಾವ್ದೋ ಮರ ಗಿಡಗಳು, ಪಾಟಲ್ಲಿ ಇರ್ತಕ್ಕಂಥ ಗಿಡಗಳು ಸಹ ತುಂಬಾ ಹಚ್ಚ ಹಸಿರಾಗಿದ್ದು ಹಣ್ಣು ಹೂಗಳಿಂದ ತುಂಬಿರ್ತಕ್ಕಂಥದ್ದು. ಹಾಗೆ ಪಾರಿವಾಳ ಒಂದು ಬಿಟ್ಟು ಬೇರೆ ಯಾವುದೇ ಒಂದು ಪಕ್ಷಿಗಳು ಗೂಡನ್ನ ಕಟ್ಟೋದು, ಅದರಲ್ಲಿ ಮೊಟ್ಟೆಯನ್ನ ಇರ್ತಕ್ಕಂಥದ್ದು ಸಹ ಆರ್ಥಿಕ ಅಭಿವೃದ್ಧಿ ಆಗ್ತಾ ಇದೆ ಅಂತ ಅರ್ಥ ಆಗುತ್ತೆ. ಇನ್ನು ಶಂಖನಾದ ಕೇಳಿಸ್ತಾ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಮನೆಯಿಂದ ಆಚೆ ಹೋಗಿದ ತಕ್ಷಣ ಯಾರಾದ್ರು ಗುಡಿಸ್ತಾ ಇರ್ತಕ್ಕಂಥದ್ದು, ಒರೆಸ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಕಷ್ಟಗಳೆಲ್ಲವೂ ದೂರ ಆಗಿ ಒಳ್ಳೆಯ ಸಮಯ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಮೂರು ಹಲ್ಲೆಗಳು ಒಟ್ಟಾಗಿ ಕಾಣಿಸ್ಕೊಳ್ತಕ್ಕಂಥದ್ದು, ಕಪ್ಪು ಇರುವೆಗಳು ಕಾಣಿಸ್ತಕ್ಕಂಥದ್ದು, ಕಪ್ಪು ಇರುವೆ ಬಾಯಲ್ಲಿ ಆಹಾರ ತಗೊಂಡು ಹೋಗ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಮನೆಯಲ್ಲಿ ಸಂಪತ್ತು, ಆರೋಗ್ಯ ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ಸೂಚನೆ. ಇದೆಲ್ಲವೂ ಸಹ ಮಾಡ್ತಕ್ಕಂತಹ ಪೂಜೆಗಳಿಗೆ ಭಗವಂತ ಕೊಡ್ತಕ್ಕಂಥ ಸೂಚನೆಗಳು. ಒಳ್ಳೆ ಫಲ ಸಿಗ್ತಾ ಇದೆ, ಆ ಪೂಜಾ ಫಲಿಸ್ತಾ ಇದೆ ಅಂತ ಅನ್ನೋದಕ್ಕೆ ಇದು ಸೂಚನೆಗಳು. ಇದನ್ನೆಲ್ಲವನ್ನ ಗಮನವಿಟ್ಟು ನೋಡ್ಬೇಕು. ಆದ್ರೆ ಮೂಢನಂಬಿಕೆಗೆ ಒಳಗಾಗ್ಬಾರ್ದು. ಈ ತರ ಕಾಣಿಸ್ಕೊಂಡ್ಮೇಲೂ ನಮ್ಗೇನು ಒಳ್ಳೇದಾಗ್ಲಿಲ್ಲ ಅಂದ್ರೆ ಒಳ್ಳೇದ್ ಆಗಿರುತ್ತೆ. ನೀವು ಬಯಸಿದ್ದು ದೊಡ್ಡ ಮಟ್ಟದಲ್ಲಿ ಆಗ್ಲಿಲ್ಲ ಅಂತಂದು ಖಂಡಿತ ಎಷ್ಟು ಶ್ರಮಕ್ಕೆ ಫಲ ಸಿಗ್ಬೇಕು ಅಷ್ಟೊಂದು ಖಂಡಿತ ಆಗ್ತಾ ಇರುತ್ತೆ. ಅಂದ್ರೆ ಅನರ್ಥಗಳು ಆಗದೆ, ದೊಡ್ಡ ಮಟ್ಟದ ತೊಂದರೆಗಳು ಆಗದೆ, ಸಣ್ಣ ಪ್ರಮಾಣದಲ್ಲಾದ್ರೂ ಒಳ್ಳೇದಾಗ್ತಾನೆ ಇರುತ್ತೆ. ನಾವು 1 ಕೋಟಿ ಬರ್ಬೇಕು, ಒಂದ್ 10 ಲಕ್ಷ ಬರ್ಬೇಕು, ದೊಡ್ಡ ಮನೆ ಕಟ್ಟಬೇಕು, ಒಂದ್ ದೊಡ್ಡ ಕಾರ್ ತಗೊಳ್ಬೇಕು ಅಂತ ಆಸೆ ಇದ್ರೆ ಅಟ್ಲೀಸ್ಟ್ ಅದು ಸಣ್ಣ ಪ್ರಮಾಣದಲ್ಲಿದ್ರೂ ನಡೆಯುತ್ತೆ. ಅದಕ್ಕೆಲ್ಲಕ್ಕಿಂತ ಮಿಗಿಲಾಗಿ ಯಾವುದೇ ಒಂದು ತೊಂದರೆ ಇನ್ನೇ ಬಂದಾಗ ಇನ್ನೇನು ಅದು ತೊಂದರೆ ಜಾಸ್ತಿ ಆಗ್ಬಿಡುತ್ತೆ ಅಂತಂದಾಗ ಅದು ಸಣ್ಣ ಪ್ರಮಾಣದಲ್ಲಿ ಆಗುತ್ತೆ. ಅಷ್ಟರವರೆಗೂ ಪೂಜೆ ಫಲ ಸಿಕ್ಕೇ ಸಿಕ್ಕಿರುತ್ತೆ. ಆರೋಗ್ಯ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಒಟ್ಟಾಗಿ ಎಲ್ಲರೂ ಕುಟುಂಬದವರೆಲ್ಲರೂ ಒಳ್ಳೆ ರೀತಿನಲ್ಲಿ ಇರ್ತಾರಲ್ಲ, ಅದಕ್ಕಿಂತ ಇನ್ನೇನ್ ಬೇಕಾಗಿರುತ್ತೆ. ಕೆಟ್ಟ ಅಭ್ಯಾಸಗಳಿರಬಹುದು, ಅಥವಾ ತೊಂದರೆ ಬರ್ತಕ್ಕಂತಹ ಒಂದು ಸಮಸ್ಯೆಗಳಲ್ಲಿ ಸಿಕ್ಕಾಕೊಳ್ತಕ್ಕಂತಿರೋದು, ಅಥವಾ ಬೇಡವಾದದನ್ನ ಕಲ್ತ್ಕೊಂಡ್ ಬರ್ತಕ್ಕಂಥದ್ದು, ಮನೆಯಲ್ಲಿ ಕೋಪ ಜಗಳ ಜಾಸ್ತಿ ಮಾಡೋದಕ್ಕಿಂತ ನಾವು ಮಾಡಿರ್ತಕ್ಕಂಥ ಪೂಜೆ ಸಮಾಧಾನಕರವಾದ ಆರೋಗ್ಯವನ್ನ ಅಥವಾ ಸಣ್ಣ ಪ್ರಮಾಣದಲ್ಲಿ ಒಳ್ಳೇದಾಗ್ತಾ ಇದೆ ಅಂದ್ರೆ ಅದಕ್ಕಿಂತ ಇನ್ನೇನ್ ಬೇಕು ಹೇಳಿ. ದೊಡ್ಡ ದೊಡ್ಡ ಅನಾಹುತಗಳು ಆಗ್ತಾ ಇಲ್ವಲ್ಲ, ಅದಕ್ಕೆ ಖುಷಿ ಪಡ್ಬೇಕಾಗುತ್ತೆ. ದೊಡ್ಡದು ಎಕ್ಸ್ಪೆಕ್ಟ್ ಮಾಡ್ಬೇಡಿ. ದೊಡ್ಡದು ಎಕ್ಸ್ಪೆಕ್ಟ್ ಮಾಡಕ್ ಹೋದಾಗ ದೊಡ್ಡ ದೊಡ್ಡದಾಗಿ ಮಾಡ್ಬೇಕಾಗುತ್ತೆ. ಸೊ ನಾವೆಷ್ಟು ಮಾಡಿದ್ವು ಅಷ್ಟಂತೂ ಖಂಡಿತ ಒಳ್ಳೇದಾಗ್ತಾ ಇರುತ್ತೆ. ಆ ಸೂಚನೆಗಳು ಕಾಣಿಸ್ಕೊಳ್ತಾ ಇರುತ್ತೆ. ಇನ್ನು ಮನೆಯಲ್ಲಿ ಅಲಕ್ಷ್ಮಿ ಇದ್ದಾಳೆ ಅಂತಂದ್ರೆ ಮನೆಯಲ್ಲಿ ತುಂಬಾ ಜನ ಗಲಾಟೆ ಮಾಡ್ತಾ ಇರ್ತಾರೆ, ಬೇಜಾರಲ್ಲಿರ್ತಾರೆ, ವಿರಕ್ತಿನಲ್ಲಿರ್ತಾರೆ, ನೀರಸವಾಗಿರುತ್ತೆ. ಯಾವುದೇ ಕೆಲಸ ಮಾಡಿದ್ರು ಮಾಡಿದ್ರಾಯ್ತು ಅಂತ ಅಸಡ್ಡೆಯ ಮಾತುಗಳನ್ನ ಆಡ್ತಾ ಇರ್ತಾರೆ. ಮಾಡಕ್ ಇಷ್ಟನೇ ಆಗೋದಿಲ್ಲ, ಪೂಜೆ ಮಾಡಕ್ ಇಷ್ಟ ಬರೋದಿಲ್ಲ.
ಪೂಜೆ ಮಾಡ್ಬೇಕು ಅಂದ್ರೆ ಕಾರಣವನ್ನ ಕೊಡ್ತಾ ಇರ್ತಾರೆ. ಅದು ದೈವ ಬಲವನ್ನ ಆಕರ್ಷಣೆ ಮಾಡಲ್ಲ. ಸೊ ಅಲಕ್ಷ್ಮಿ ಇದ್ದಾಳೆ ಅಥವಾ ನಕಾರಾತ್ಮಕವಾದ ಶಕ್ತಿಗಳಿದಾವೆ ಅಂತ. ಮತ್ತೆ ಹೆಣ್ಣು ಮಕ್ಳು ಪದೇ ಪದೇ ಸಣ್ಣ ಸಣ್ಣ ಸಣ್ಣದಕ್ಕೂ ಅಳೋದು, ಸಿಟ್ಟು ಮಾಡೋದು, ಜಗಳ ಮಾಡ್ಕೊಳ್ತಕ್ಕಂಥದ್ದು, ಕೂದಲು ಬಿಟ್ಕೊಂಡು ಓಡಾಡ್ತಕ್ಕಂಥದ್ದು, ಈ ತರದೆಲ್ಲ ಮಾಡ್ತಾ ಇರ್ತಾರೆ. ಇನ್ನು ಮನೆಯಲ್ಲಿ ಯಾವ ಮಕ್ಕಳು ಸಹ ದೊಡ್ಡೋರ್ ಮಾತನ್ನ ಕೇಳಲ್ಲ, ದೊಡ್ಡೋರ್ನ ಒಂದು ರೀತಿ ಕೆಟ್ಟದಾಗಿ ನೋಡ್ತಾರೆ, ಅವ್ರ ಹತ್ರ ಜಗಳ ಆಡ್ತಾರೆ, ವಾದಗಳನ್ನ ಮಾಡ್ತಾ ಇರ್ತಾರೆ. ದೊಡ್ಡೋರು ಅಂದ್ರೆ ಗೌರವನೇ ಇರೋದಿಲ್ಲ. ಇನ್ನು ಆ ಮನೆಯಲ್ಲಿ ಮಾಡ್ತಕ್ಕಂಥ ಆಹಾರ ಪದಾರ್ಥಗಳು ಸೀದೋಗ್ತಾ ಇರುತ್ತೆ. ಹಾಲಿರ್ಬೋದು, ಅನ್ನ ಇರ್ಬೋದು, ಮಾಡ್ತಕ್ಕಂಥ ಸಾಂಬಾರ್ ಇರ್ಬೋದು, ತಳ ಹತ್ಕೊಂಡ್ಬಿಡುತ್ತೆ. ತುಂಬಾ ಜನ ಅನ್ಕೊಳ್ತಾರೆ, ಓ ಹೆಣ್ಮಕ್ಳಿಗೆ ಮೈ ಮೇಲೆ ಪ್ರಜ್ಞೆ ಇಲ್ಲ, ಅದಕ್ಕೆ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತ. ಅಲ್ಲ, ಅಲ್ಲಿ ಅಲಕ್ಷ್ಮಿ ಅಥವಾ ನಕಾರಾತ್ಮಕವಾದ ಶಕ್ತಿಗಳು ಆ ಮನೆಯಲ್ಲಿ ಇದ್ದಾಗ ಆ ರೀತಿಯ ತೊಂದರೆಗಳು ಕಾಣಿಸ್ಕೊಳ್ತಾ ಇರುತ್ತೆ. ಇನ್ನು ಎಷ್ಟೋ ಜನ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇರ್ತಾರೆ, ಬೇಡವಾದ ಚಟಗಳಿಗೆ ಬಲಿ ಆಗ್ತಾ ಇರ್ತಾರೆ. ಹಾಗೆ ಆ ಮನೆಯಲ್ಲಿ ಎಷ್ಟೇ ಕ್ಲೀನ್ ಮಾಡಿದ್ರು ಸಹ, ಶುದ್ಧಿ ಮಾಡಿದ್ರು ಸಹ ವಾಸನೆ ಅನ್ನೋದು ಬರ್ತಾ ಇದೆ, ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ಇದು ನಕಾರಾತ್ಮಕ ಶಕ್ತಿ ಅಥವಾ ಅಲಕ್ಷ್ಮಿಯ ಒಂದು ಪ್ರಭಾವಕ್ಕೆ ಒಳಗಾಗಿರ್ಬೋದು ಆ ಮನೆ ಅಥವಾ ಆ ಮನೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು. ವಿಪರೀತ ದುರ್ವಾಸನೆ ಬರ್ತಾ ಇರುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರು ಸಹ ವಾಸನೆ ಅನ್ನೋದು ಹೋಗೋದಿಲ್ಲ. ಒಂದೊಂದ್ ಮನೇಲಿ ನೋಡಿರ್ಬೋದು, ಒಳಗಡೆ ಹೋಗಿದ ತಕ್ಷಣ ಒಂಥರ ಘಾಟು, ಒಂಥರ ಇರಕ್ಕಾಗದೇ ಇರೋ ರೀತಿನಲ್ಲಿ ವಾಸನೆಗಳು ಬರ್ತಾ ಇರುತ್ತೆ. ಸೊ ಇದೆಲ್ಲವನ್ನ ಗಮನಿಸ್ಕೊಳ್ಳಿ. ಅಲ್ಲಿ ನಕಾರಾತ್ಮಕ ಶಕ್ತಿ ಅಥವಾ ಅಲಕ್ಷ್ಮಿ ದರಿದ್ರ ದೇವತೆ ಇರಬಹುದು. ಈ ರೀತಿ ಇದ್ದಾಗ ದೈವ ಶಕ್ತಿಯನ್ನ ಸೆಳೆಯಕ್ ಆಗೋದಿಲ್ಲ. ದೈವ ಶಕ್ತಿಯನ್ನ ಸೆಳಿಬೇಕು. ಈ ನಕಾರಾತ್ಮಕವಾದ ಶಕ್ತಿ ಅಥವಾ ಅಲಕ್ಷ್ಮಿ ಯಾವ ರೀತಿ ಬರ್ತಾರೆ ಅನ್ನೋದಾದ್ರೆ, ಬೆಳಗ್ಗೆ ಬೇಗನೆ ಏಳ್ದೆ ಇರೋದ್ರಿಂದ ಅಥವಾ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಮನೇಲಿ ಎಲ್ಲ ನಿತ್ಯ ಕರ್ಮಗಳನ್ನ ಮಾಡ್ಬೇಕಾಗಿರುತ್ತೆ. ಎಷ್ಟೋ ಜನ ಮನೆಯಲ್ಲಿ ಸೂರ್ಯ ಹುಟ್ಟದ ಮೇಲೂ ಸಹ ಮೇಲೆ ಎದ್ದೊಳಿರಲ್ಲ. ಹಾಗೆ ಹಾಸಿಗೆಯಲ್ಲಿರ್ತಕ್ಕಂಥ ಬೆಡ್ಶೀಟ್ ಅನ್ನ ಮಡ್ಚಿರೋದಿಲ್ಲ, ಅದನ್ನ ಕೊಡವಿ ಅದನ್ನ ಮಡ್ಚಿಟ್ಟು ಎದ್ದು ಬೇರೆ ಕೆಲಸಗಳನ್ನ ಮಾಡ್ಬೇಕಾಗುತ್ತೆ. ವಾರಕ್ಕೊಂದ್ಸಲನೋ ತಿಂಗಳಿಗೊಂದ್ಸಲನೋ ಮನೇಲಿರ್ತಕ್ಕಂಥ ಗೂಡುಗಳನ್ನ ಅಥವಾ ಬೇರೆ ನೆಗೆಟಿವಿಟಿ ತರ್ತಕ್ಕಂಥ ಕೆಟ್ಟ ವಸ್ತುಗಳನ್ನು, ಮುರಿದು ಹೋದಂತಹ ವಸ್ತುಗಳನ್ನ ಆಚೆ ಹಾಕ್ತಾ ಇರ್ಬೇಕು. ಮತ್ತೆ ಕೆಟ್ಟ ಮಾತುಗಳನ್ನ ಆಡೋದನ್ನ ನಿಲ್ಲಿಸ್ಬೇಕಾಗುತ್ತೆ. ಜಗಳ ಮಾಡೋದನ್ನ, ಸಣ್ಣ ಸಣ್ಣ ವಿಚಾರಕ್ಕೆ ರೇಗೋದನ್ನ, ಅಳೋದನ್ನ, ಅದಾಗ್ಲಿಲ್ಲ ಇದಾಗ್ಲಿಲ್ಲ ಅಂತ ಕೋಪ ಮಾಡ್ಕೊಂಡು ಸಂಜೆ ಸಮಯದಲ್ಲಿ ಮಾತಾಡೋದನ್ನ, ಕೆಟ್ಟದನ್ನ ನಿಲ್ಲಿಸ್ಬೇಕಾಗುತ್ತೆ. ಇದೆಲ್ಲವೂ ಸಹ ನಕಾರಾತ್ಮಕವಾದ ಅಥವಾ ಆ ದರಿದ್ರ ದೇವತೆಯನ್ನು ಆಹ್ವಾನ ಕೊಟ್ಟಂಗಾಗುತ್ತೆ. ಸೊ ಈ ರೀತಿ ಆಗಬಾರ್ದು. ಏನ್ ಮಾಡ್ಬೇಕು ಅಂತಂದ್ರೆ, ದೈವ ಬಲವನ್ನ ಜಾಸ್ತಿ ಮಾಡ್ಕೊಳ್ಬೇಕು, ಮಹಾಲಕ್ಷ್ಮಿಯನ್ನ ಮನೇಲಿ ತಂದುಕೊಳ್ಬೇಕು ಅನ್ನೋದಾದ್ರೆ ಮನೆಯಲ್ಲಿ ಅರಿಶಿನದ ನೀರಿನಲ್ಲಿ ಗೋಮೂತ್ರವನ್ನ ಹಾಕಿ ಮನೇಲೆಲ್ಲ ಸಿಂಪಡಣೆ ಮಾಡ್ಕೊಳ್ಬೇಕು. ಮನೆಯನ್ನ ವಾರಕ್ಕೊಂದ್ಸಲ ಅಥವಾ ತಿಂಗಳಿಗೊಂದ್ಸಲ ಶುದ್ಧಿ ಮಾಡ್ಕೊಳ್ಬೇಕು, ಕ್ಲೀನ್ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಗಲೀಜಾಗಿ ಧೂಳಾಗ್ಲಿ, ಕಸ ಆಗ್ಲಿ, ಗೂಡಾಗ್ಲಿ ಕಟ್ಟಿರಬಾರ್ದು. ಎಲ್ಲಾ ವಸ್ತುಗಳನ್ನು ಶುದ್ಧಿ ಮಾಡ್ಕೊಳ್ಬೇಕು. ಅವಾಗ ಅವಾಗ ಬಟ್ಟೆಗಳನ್ನ ಅವತ್ತಿಂದ ಅವತ್ತೇ ಒಗೆದು ಬಿಡ್ಬೇಕು. ಮತ್ತೆ ಒಗೆದ ಒಂದು ಬಟ್ಟೆಗಳ ನೀರನ್ನ ಕಾಲ ಮೇಲೆ ಹಾಕೊಳ್ಬಾರ್ದು. ಮತ್ತೆ ಮನೆಗೆ ಬಂದ ಅತಿಥಿಗಳನ್ನು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಬೇಕು. ಮತ್ತೆ ಬೆಳಗ್ಗೆ ಎದ್ದು ನೀರ್ ಹಾಕಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೊಳ್ಬೇಕು. ಬಾಗಿಲಿಗೆ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಗಳನ್ನು ಕಟ್ಟಿರ್ಬೇಕು. ಇದರಿಂದ ಅಲಕ್ಷ್ಮಿನ ದೂರ ಇಡಬಹುದು. ನಂಬಿಕೆ ಇರೋರು ಮಾಡಿ, ನಂಬಿಕೆ ಇಲ್ಲದವರು ಬಿಟ್ಟಾಕಿ. ಅದರ ಬದಲಾಗಿ ಸ್ವಸ್ತಿಕನ ಮನೆಯಲ್ಲಿ ಹಾಕೊಳ್ತಕ್ಕಂಥದ್ದು, ಓಂಕಾರವನ್ನ ಬರಿತಕ್ಕಂಥದ್ದು, ಈ ತರದನ್ನ ಮಾಡ್ಕೊಳ್ಳಿ. ಮನೆ ಮುಂದೆ ತುಳಸಿ ಗಿಡವನ್ನ ಇಡೋದು, ಅಲ್ಲಿ ದೀಪವನ್ನ ಹಚ್ಚೋದು ಮಾಡ್ಕೊಳ್ಬೇಕಾಗುತ್ತೆ. ಇದೆಲ್ಲವೂ ನಕಾರಾತ್ಮಕ ಶಕ್ತಿಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ, ದರಿದ್ರ ದೇವತೆ ಮನೆಗೆ ಬರ್ದೇ ಇರೋ ರೀತಿನಲ್ಲಿ ನೋಡ್ಕೊಳ್ಳೋಕೆ ಹೇಳ್ತಾ ಇರ್ತಕ್ಕಂಥದ್ದು. ಮತ್ತೆ ಪಾತ್ರೆಗಳನ್ನ ಅವಾಗ ಅವಾಗ ತೊಳೆದು ಶುದ್ಧ ಮಾಡ್ಕೊಳ್ತಕ್ಕಂಥದ್ದು, ಅಡಿಗೆ ಮನೆಯಲ್ಲಿ ಸಾಧ್ಯವಾದ್ರೆ ಒಂದು ದೀಪವನ್ನ ಹಚ್ಚತಕ್ಕಂಥದ್ದು, ದೇವರ ಮನೆಯಲ್ಲಿ ಹಚ್ಚತಕ್ಕಂಥದ್ದು, ಅಥವಾ ಲಿವಿಂಗ್ ರೂಮ್ ಅಲ್ಲಿ ಹಚ್ಚತಕ್ಕಂಥದ್ದು, ಈಶಾನ್ಯ ಭಾಗದಲ್ಲಿ ಹಚ್ಚತಕ್ಕಂಥದ್ದು. ಸಂಜೆ ಸಮಯದಲ್ಲಿ ಸಹ ದೀಪವನ್ನ ಹಚ್ಚಿ ಶಾಂತವಾಗಿ ಸಮಾಧಾನವಾಗಿ ನಾಲ್ಕು ಸ್ತೋತ್ರಗಳನ್ನ ಹೇಳ್ತಕ್ಕಂಥದ್ದು, ಜಪ ಮಾಡ್ತಕ್ಕಂಥದ್ದು, ಒಳ್ಳೆ ಮಾತುಗಳನ್ನ ಆಡ್ತಕ್ಕಂಥದ್ದು, ಇದನ್ನ ಮಾಡ್ಕೊಳ್ಬೇಕಾಗುತ್ತೆ. ದರಿದ್ರ ದೇವತೆಯನ್ನು ದೂರ ಮಾಡ್ಕೊಳ್ಬೇಕು ಅಂದ್ರೆ ಇದೆಲ್ಲ ಮಾಡ್ಕೊಳ್ಬೇಕು. ಇನ್ನು ವಾರಕ್ಕೊಂದ್ಸಲನು ತಿಂಗಳಿಗೊಂದ್ಸಲನು ಒಣ ಕೊಬ್ಬರಿ ಪುಡಿ, ಏಲಕ್ಕಿ, ಲವಂಗ ಅದ್ರ ಜೊತೆಗೆ ಗುಗ್ಗುಲ ಮತ್ತು ದಶಾಂಗಮು ಮತ್ತೆ ಸಾಂಬ್ರಾಣಿಯನ್ನ ಹಾಕಿ ಧೂಪವನ್ನ ಹಾಕ್ಬೇಕಾಗುತ್ತೆ. ಇದನ್ನ ಮನೇಲೆಲ್ಲ ತೋರ್ಸ್ಬೇಕಾಗುತ್ತೆ. ಈ ರೀತಿ ಸುಗಂಧ ಭರಿತವಾದ ದ್ರವ್ಯಗಳಿಂದ ಧೂಪವನ್ನ ಹಾಕಿದಾಗ ಮನೇಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಅನ್ನೋದು ದೂರ ಹೋಗ್ತಾ ಇರುತ್ತೆ. ಮತ್ತೆ ಯಾವುದೇ ಕಾರಣಕ್ಕೂ ನಲ್ಲಿಗಳಲ್ಲಿ ನೀರು ತೊಟ್ಟಿಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಬೇಕು. ಮತ್ತೆ ಚಪ್ಪಲಿಗಳನ್ನ, ಪರಕೆಗಳನ್ನ ಸರಿಯಾದ ರೀತಿಯಲ್ಲಿ ಜೋಡಿಸಿಟ್ಟಿರ್ಬೇಕಾಗುತ್ತೆ. ಮನೆ ಮುಂದೆ ಒಳ್ಳೆಯ ಒಂದು ಸುವಾಸನೆ ಭರಿತವಾದ ಒಳ್ಳೆಯ ಗಿಡಗಳನ್ನ ಹಾಕೊಳ್ಬೇಕು. ಹಚ್ಚ ಹಸಿರಾಗಿರೋ ರೀತಿಯಲ್ಲಿ ನೋಡ್ಕೊಳ್ಬೇಕು. ಅದಕ್ಕೂ ಸಹ ಒಂದು ಧನ್ಯವಾದವನ್ನ ಹೇಳ್ತಾ ಇರ್ಬೇಕು. ಜೊತೆಗೆ ಹಿರಿಯರಿದ್ದಾಗ, ಮನೆಯಲ್ಲಿ ದೊಡ್ಡವರು, ಹಿರಿಯರು, ಗುರುಗಳು ಅಂತ ಇದ್ದಾಗ ಅವರ ಒಂದು ಆತಿಥ್ಯವನ್ನ ಮಾಡ್ಬೇಕು, ಅವ್ರಿಗೆ ಸತ್ಕಾರವನ್ನ ಮಾಡ್ಬೇಕು, ಅವರ ಸೇವೆಯನ್ನ ಮಾಡ್ಬೇಕು, ಮಕ್ಕಳನ್ನ ಪ್ರೀತಿಸ್ಬೇಕು, ಆದರಿಸ್ಬೇಕು, ಸಮವಯಸ್ಕರನ್ನ ವಾತ್ಸಲ್ಯದಿಂದ ನಡ್ಕೊಳ್ಬೇಕು. ಈ ರೀತಿ ಎಲ್ಲ ಮಾಡ್ಕೊಳ್ಳಿ. ಮನಸ್ಸಿನಿಂದ, ಮಾತಿನಿಂದ, ಕೆಲಸದಿಂದ, ಎಲ್ಲಾ ರೀತಿನಲ್ಲೂ, ಅಂದ್ರೆ ಕಾಯ, ವಾಚ, ಮನಸ್ಸ ಎಲ್ಲಾ ರೀತಿನಲ್ಲೂ ಒಳ್ಳೇದ್ ಮಾಡ್ಕೊಂಡಾಗ ನಕಾರಾತ್ಮಕವಾದ ಶಕ್ತಿಗಳಾಗ್ಲಿ, ದರಿದ್ರ ದೇವತೆ ಆಗ್ಲಿ ಮನೆಯಲ್ಲಿ ಬರೋದಿಲ್ಲ. ಆದಷ್ಟು ಪ್ರಯತ್ನ ಮಾಡಿ. ನಾವ್ ಇಷ್ಟೆಲ್ಲ ಮಾಡ್ತಾ ಇದ್ರು ನಮ್ಮ ಮನೇಲಿ ಕೆಟ್ಟದಾಗ್ತಾ ಇದೆ ಅನ್ನೋದಾದ್ರೆ ಏನೋ ತಪ್ಪು ನಡೀತಾ ಇರುತ್ತೆ. ಸೊ ಅದನ್ನ ತಿಳ್ಕೊಂಡು ಅವಲೋಕನ ಮಾಡ್ಕೊಂಡು ಅದನ್ನ ಸರಿ ಮಾಡ್ಕೊಳ್ಳಿ. ಅಥವಾ ಇನ್ನಷ್ಟು ಇನ್ನಷ್ಟು ದೈವ ಬಲವನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಪ್ರಾರ್ಥನೆಯನ್ನ ಮಾಡಿ. ಸ್ವತಃ ಮನೆಯಲ್ಲೇ ಕೂತ್ಕೊಂಡು ನೀವೇ ಮಾಡಿ, ಸ್ತೋತ್ರಗಳನ್ನ ಹೇಳಿ, ಮನಸ್ಸಿಟ್ಟು ಹೇಳಿ, ಬೇರೆ ಬೇರೆ ಆಲೋಚನೆಗಳನ್ನ ಮಾಡದೆ ಶುದ್ಧವಾಗಿ ಏಕಾಗ್ರತೆಯಿಂದ ಮಾಡಿ. ಒಂದಲ್ಲ ಒಂದು ದಿವಸ ಅದು ಒಳ್ಳೆ ಒಂದು ಶಕ್ತಿ ಬರ್ತಕ್ಕಂಥದ್ದು. ಆ ವಾತಾವರಣದಲ್ಲಿ ಕಲುಷಿತ ಎಲ್ಲ ದೂರ ಆಗಿ, ಕಲ್ಮಶಗಳು ದೂರ ಆಗಿ, ನಕಾರಾತ್ಮಕವಾದ ಶಕ್ತಿಗಳು ದೂರ ಆಗಿ, ದರಿದ್ರ ದೇವತೆನೂ ದೂರ ಓಡೋಗಿ ಆ ಮನೆಯಲ್ಲಿ ದೈವ ಬಲ ಬಂದೇ ಬರುತ್ತೆ. ಪಶು ಪ್ರಾಣಿಗಳಿಗೆ ಆಹಾರವನ್ನು ಕೊಡಿ, ಹಿರಿಯರಿಗೆ ಸೇವೆ ಮಾಡಿ. ಮುಖ್ಯವಾಗಿ ಅತ್ತೆ ಮಾವ ಇರ್ಬೋದು, ತಂದೆ ತಾಯಿ ಇರ್ಬೋದು, ಅವ್ರಿಗೆ ಸೇವೆ ಮಾಡಿ. ಸೇವೆ ಅಂತಂದಿದ ತಕ್ಷಣ ಅವ್ರ ಕಾಲು ಒತ್ತೋದು ಇನ್ನೊಂದು ಇನ್ನೊಂದು ಅಂತಲ್ಲ, ಅವರ ಜೊತೆ ಒಂದು ಮನಸ್ಪೂರ್ವಕವಾಗಿ ಶುದ್ಧವಾದ ಮಾತುಗಳನ್ನು ಆಡ್ತಕ್ಕಂಥದ್ದು, ಅವ್ರಿಗೆ ಗೌರವ ಕೊಡ್ತಕ್ಕಂಥದ್ದು, ಅವರ ವಿರುದ್ಧವಾಗಿ ಹೋಗದೆ ಏನಾಗುತ್ತೋ ಅವ್ರಿಗೆ ಸಮಯಕ್ಕೆ ಊಟವನ್ನು ಕೊಡ್ತಕ್ಕಂಥದ್ದು, ಮಾತಾಡ್ತಕ್ಕಂಥದ್ದು, ಅವ್ರೇನಾದ್ರು ಮಾರ್ಗದರ್ಶನ ಕೊಟ್ಟಾಗ ಅದನ್ನ ಬೇಜವಾಬ್ದಾರಿಯಿಂದ ತೆಗೆದುಹಾಕದೆ ಅದರ ವಿರುದ್ಧವಾಗಿ ವಾದಗಳನ್ನ ಮಾಡದೆ ಇದ್ರೆ ಅದೇ ಸೇವೆ. ನಂತರ ಮಿಕ್ಕಿದ್ದು ಸೇವೆಯನ್ನ ಮಾಡಿ. ಫಸ್ಟು ಅವರು ಹೇಳೋದನ್ನ ಕೇಳಿಸ್ಕೊಳ್ಳೋದು. ಇನ್ನು ಮಕ್ಕಳನ್ನ ಆದಷ್ಟು ಪ್ರೀತಿಯಿಂದ ನೋಡ್ಕೊಳ್ಳಿ, ವಾತ್ಸಲ್ಯದಿಂದ ನೋಡ್ಕೊಳ್ಳಿ. ಅವ್ರ ಕೆಟ್ಟದ್ದನ್ನ ಮಾತಾಡ್ಬೇಡಿ, ಬೈಬೇಡಿ, ಶಾಪ ಹಾಕ್ಬೇಡಿ. ಅದು ಆ ಮನೆಗೆ ನಷ್ಟವನ್ನ ಕೊಡ್ತಕ್ಕಂಥದ್ದೇ.
ಯಾಕಂದ್ರೆ ಅಷ್ಟು ದೇವತೆಗಳಿರ್ತಾರೆ. ಅಲಕ್ಷ್ಮಿ ಇದ್ದಾಗ ಮನೇಲಿ ಅಂತ ಮಾತುಗಳೇ ಬರುತ್ತೆ. ಮಕ್ಕಳು ಆ ರೀತಿ ವಾದ ಮಾಡ್ತಾ ಇರ್ತಾರೆ, ಹಠ ಮಾಡ್ತಾ ಇರ್ತಾರೆ. ಶಾಂತವಾಗಿ ಅದನ್ನ ಸ್ವೀಕಾರ ಮಾಡಿ, ಒಳ್ಳೇದನ್ನ ಹೇಳ್ಕೊಡಿ, ಒಳ್ಳೆ ಸಂಸ್ಕಾರವನ್ನ ಕಲಿಸ್ಕೊಡಿ, ದೀಪ ಹಚ್ಚೋದಕ್ಕೆ ಸಹಾಯ ಮಾಡಿ, ಅವ್ರ ಕೈನ 4 ಸ್ತೋತ್ರವನ್ನ ಹೇಳ್ಸಿ, ಒಳ್ಳೇದನ್ನೇ ಮಾತಾಡಿ ಅಂತ ಪದೇ ಪದೇ ಅವ್ರ ಹತ್ರ ಕೂತ್ಕೊಂಡು ಹೇಳ್ತಾ ಹೋಗಿ. ಸ್ವಲ್ಪ ಸಂಸ್ಕಾರವನ್ನ ಅವ್ರಿಗೆ ಕಲಿಸ್ಕೊಟ್ಟಾಗ ಆ ಮನೆಯಲ್ಲಿ ಕೆಟ್ಟದ್ ಯಾವ್ದು ಇರೋದಿಲ್ಲ. ವಾರಕ್ಕೊಂದ್ಸಲನಾದ್ರೂ ಮಕ್ಕಳಿಗೆ ಅದನ್ನ ಹೇಳ್ಸಿ ಮಾಡಿಸಿ, ಮನೆ ಮಂದಿ ಎಲ್ಲ ಕೂತು ಪೂಜೆಯನ್ನ ಮಾಡಿ, ಜಪವನ್ನ ಮಾಡಿ, ನೈವೇದ್ಯ ಮಾಡಿ, ಆರತಿ ಮಾಡಿ, ಅದನ್ನ ಒಂದು ವಾರಕ್ಕೊಂದ್ಸಲ ತಗೊಂಡು ನೋಡಿ. ಮತ್ತೆ ಯಾಕೆ ಮಾಡ್ಬೇಕು ಇದನ್ನ ಅನ್ನೋದನ್ನು ತಿಳಿಸ್ಕೊಡಿ. ನೀವು ತಿಳ್ಕೊಂಡು ಅದನ್ನ ಮಕ್ಕಳಿಗೂ ತಿಳಿಸ್ಕೊಟ್ಟಾಗ ಆ ಮನೆಯಲ್ಲಿ ಯಾವುದೇ ರೀತಿಯ ತೊಂದರೆಗಳು ಆಗೋದಿಲ್ಲ. ಮಕ್ಕಳು ಮಾಡಲ್ಲ, ಹಠ ಮಾಡ್ತೀವಿ, ಟೈಮ್ ಇಲ್ಲ ಅಂತಾರೆ, ಓದ್ಬೇಕು ಅಂತಾರೆ, ಕೆಲ್ಸಕ್ಕೆ ಹೋಗ್ಬೇಕು ಅಂತಾರೆ. ವಾರಕ್ಕೆ ಒಂದು ದಿವಸನಾದ್ರೂ ಅರ್ಧ ಗಂಟೆ 10 ನಿಮಿಷನಾದ್ರೂ ನೀವು ಇದು ಮಾಡ್ಬೇಕು ಅಂತ ಹೇಳ್ಕೊಡಿ. ಅವ್ರ ಕೈನಲ್ಲೇ ಪಶು ಪ್ರಾಣಿಗಳಿಗೆ ಆಹಾರ ಕೊಡ್ಸೋದು, ಗಿಡಗಳಿಗೆ ನೀರ್ ಹಾಕ್ಸೋದು, ಯಾರಾದ್ರೂ ಅತಿಥಿಗಳು ಬಂದ್ರೆ ಅವ್ರಿಗೆ ಸತ್ಕರಿಸುವಂತಹ ಒಂದು ಹೇಳ್ಕೊಡ್ತಕ್ಕಂಥದ್ದು, ಅಥವಾ ಹೊರಗಡೆ ಯಾರಿಗೂ ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ಆಹಾರವನ್ನು ಕೊಡ್ತಕ್ಕಂಥದ್ದು, ಹಸುವಿಗೆ ಬಾಳೆಹಣ್ಣು ಕೊಡ್ತಕ್ಕಂಥದ್ದು, ಶ್ವಾನಗಳಿಗೆ ರೊಟ್ಟಿಯನ್ನು ಕೊಡ್ತಕ್ಕಂಥದ್ದು, ಈ ತರ ಮಾಡಿಸಿ ಅವ್ರ ಕೈನಲ್ಲಿ. ಅವಾಗ ಅವ್ರಿಗೂ ಅದ್ ರೀತಿ ಮಾಡ್ಬೇಕು ಅನ್ನೋ ಒಂದು ಪ್ರೀತಿ ಉಂಟಾಗುತ್ತೆ, ಮಾಡ್ಬೇಕು ಅನ್ನೋ ಒಂದು ಬಯಕೆ ಉಂಟಾಗುತ್ತೆ. ಇದನ್ನೆಲ್ಲ ಕಲಿಸ್ಕೊಡಿ. ಇದು ಮಹಾಲಕ್ಷ್ಮಿಯನ್ನ ಅಥವಾ ದೈವ ಬಲವನ್ನ ಮನೆಗೆ ಸೆಳೆಯುವಂಥದ್ದು. ಮನೆಯಲ್ಲಿ ದೈವ ಬಲ ಇದೆ ಅಂತ ಗೊತ್ತಾಗ್ತಕ್ಕಂಥ. ಸೊ ಇಷ್ಟೆಲ್ಲ ವಿಚಾರಗಳನ್ನ ಹೇಳಿದೀನಿ. ಆದಷ್ಟು ಮನೆಯಲ್ಲಿ ಶುದ್ಧವಾಗಿ ಯೋಚನೆ ಮಾಡಿ ಮಾಡ್ತಕ್ಕಂಥ ಕೆಲಸಗಳು ಒಂದು ರೀತಿನಲ್ಲಿ ಒಳ್ಳೇದ್ ಮಾಡಿದ್ರೆ, ಆಲೋಚನೆಗಳು ಒಂದು ಒಳ್ಳೇದ್ ಮಾಡುತ್ತೆ. ನಾವು ನಡ್ಕೊಳ್ತಕ್ಕಂಥ ರೀತಿ ನೀತಿಗಳು ಸಹ ಒಳ್ಳೇದನ್ನು ಬರ್ಸ್ಬೇಕಾ, ಅಂದ್ರೆ ದೈವ ಬಲವನ್ನ ಬರೋಂಗ್ ಮಾಡ್ಕೊಳ್ಬೇಕಾ, ಕೆಟ್ಟ ಬಲವನ್ನ ಬರೋಂಗ್ ಮಾಡ್ಕೊಳ್ಬೇಕಾ, ಅದು ಅವ್ರವ್ರ ಮೇಲೆನೆ ಡಿಪೆಂಡ್ ಆಗಿರುತ್ತೆ. ತಿಳ್ಕೊಂಡು ಮಾಡಿ ನೋಡಿ, ಯಾವ್ದ್ರಲ್ಲೂ ಏನೋ ತಪ್ಪು ಹುಡ್ಕೋಕ್ ಹೋಗ್ಬೇಡಿ. ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದೇ ಆಗುತ್ತೆ ಅನ್ನೋ ಒಂದು ಭರವಸೆ, ನಂಬಿಕೆ ಸದಾ ಬಲವಾಗಿರ್ಬೇಕು. ಯಾಕಂದ್ರೆ ಮಾಡಿದ್ದು ಮಹಾರಾಯ, ಏನ್ ಮಾಡ್ತೀವೋ ಅದು ಫಲ ನಮಗ್ ಸಿಕ್ಕೇ ಸಿಗುತ್ತೆ. ಜೊತೆಗೆ ಮನಸ್ಸಿದ್ದಂತೆ ಮಾರ್ಗ ಅಥವಾ ಯದ್ಭಾವಂ ತದ್ಭವತಿ. ಸೊ ಇದೆಲ್ಲವನ್ನ ಬರೀ ಕೇಳಕ್ಕಷ್ಟೇ ಅಲ್ಲ, ಅನುಭವ ಪಡ್ಕೊಳಕ್ಕೂ ಆಗ್ಬೇಕು. ಮನೆಯಲ್ಲಿ ಸದಾ ದೀಪ ಬೆಳಗ್ತಾ ಇರ್ಲಿ. ಸಂಜೆ ಬೆಳಗ್ಗೆ ದೀಪವನ್ನ ಹಚ್ಚಿ ಆ ಬೆಳಕು ಎಲ್ಲರ ಮನಸ್ಸಿನಲ್ಲಿ ಬೆಳಕಾಗಿ ಕುಟುಂಬದ ರಕ್ಷಣೆಗಾಗಿ ಅದು ಇರಬೇಕಾಗುತ್ತೆ.